ನಮಸ್ಕಾರ, ನನ್ನ ಹೆಸರು doctor Nikitha Murthy, Garbhagudi I V F ಸೆಂಟರಲ್ಲಿ fertility specialist. ಇವತ್ತಿನ ಈ ವಿಡಿಯೋಲ್ಲಿ I U I ದಿನ ಯಾವ ಥರ ಪ್ರಿಪೇರ್ ಆಗಿ ನೀವು ಬರಬೇಕು, ಏನೆಲ್ಲ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು I U I ಮಾಡೋ ದಿನ ಅಂತ ಈ ವಿಡಿಯೋಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಈಗ ನಿಮಗೆ ಗೊತ್ತಿರಂಗೆ I U I ಅಂದರೆ ಇಂಟ್ರಾ ಯೂಟ್ರೈನ್ ಇನ್ಸೆಮಿನೇಷನ್. ಸೊ ಈ ಪ್ರೊಸೀಜರಲ್ಲಿ ಏನು ಮಾಡ್ತೀವಿ ಅಂದರೆ, ಎಗ್ ಬೆಳೆಯೋದಕ್ಕೆ, ಮೊಟ್ಟೆ ಬೆಳೆಯೋದಕ್ಕೆ ಟ್ಯಾಬ್ಲೆಟ್ ಅಥವಾ ಇಂಜೆಕ್ಷನ್ ಕೊಟ್ಬಿಟ್ಟು ಎಗ್ ಬೆಳೆಯೋ ಟೈಮಲ್ಲಿ ಲೈನಿಂಗು ಕೂಡ ಚೆಕ್ ಮಾಡ್ತಾ ಹೋಗ್ತೀವಿ, ಯಾವ ಮಟ್ಟಕ್ಕೆ ಬೆಳೀತಾ ಇದೆ, ಅದು ನಾರ್ಮಲ್ ಆಗಿದೆಯಾ ಇಲ್ವಾ ಅಂತ. ಯಾವಾಗ ಲೈನಿಂಗ್ ದಪ್ಪ ಆಗಿರುತ್ತೆ, ಗರ್ಭಕೋಶದ ಪದರ ಏನಿರುತ್ತಲ್ಲ ಅದು ದಪ್ಪ ಆಗಿರುತ್ತೆ, ಹೆಲ್ದಿ ಆಗಿರುತ್ತೆ, ಪ್ಲಸ್ ಹೆಲ್ದಿ ಆಗಿರೋ ಮೊಟ್ಟೆನೂ ಕಾಣಿಸುತ್ತೆ ನಮಗೆ ಸ್ಕ್ಯಾನಿಂಗ್ ಮಾಡಿದಾಗ. ಸೊ ಆ ಟೈಮಲ್ಲಿ ಟ್ರಿಗರ್ ಇಂಜೆಕ್ಷನ್ ಒಂದು ಇರುತ್ತೆ, ಅಂದರೆ ಮೊಟ್ಟೆ ಒಡ್ಕೊಳ್ಳೋ ಇಂಜೆಕ್ಷನ್, ಓವ್ಯುಲೇಷನ್ ಆಗೋದಕ್ಕೆ ನಾವು ಇಂಜೆಕ್ಷನ್ ಕೊಡ್ತೀವಿ. ಅದಾದ ನಂತರ ನಾವು ಸಿಂಗಲ್ ಅಥವಾ ಡಬಲ್ I U ಐನ ಪ್ರಿಫರ್ ಮಾಡ್ತೀವಿ. So single I U I ಅಂದರೆ ಒಂದೇ ಸೈಕಲಲ್ಲಿ one time I U I ಮಾಡೋದಕ್ಕೆ ಅದನ್ನು ಸಿಂಗಲ್ I U I ಅಂತ ಹೇಳ್ತೀವಿ. ಇಲ್ಲ double I U I, pregnancy chances ಸ್ವಲ್ಪ ಮಟ್ಟಕ್ಕೆ ಜಾಸ್ತಿ ಮಾಡೋದಕ್ಕೆ ಸರ್ಟನ್ ಪೇಷಂಟ್ಸಲ್ಲಿ ನಾವು ಡಬಲ್ I U ಐನ ಮಾಡ್ಕೊತೀವಿ, ಅಂದರೆ ಒಂದೇ ಸೈಕಲಲ್ಲಿ ಎರಡು I U I ಮಾಡೋದು. ಸೊ ಇದನ್ನು ಮಾಡೋ ದಿನ ಏನಿರ ಏನೆಲ್ಲ ಇರುತ್ತೆ, ಏನೆಲ್ಲ ನೀವು ಎಕ್ಸ್ಪೆಕ್ಟ್ ಮಾಡಬೇಕಾಗತ್ತೆ. ಹಾಸ್ಪಿಟಲ್ಗೆ ಯಾವತ್ತು ಬಂದಾಗ ನೀವು ನಾರ್ಮಲಾಗಿ ಫುಡ್ ಎಲ್ಲ ತೊಗೊಂಡು ಬರ್ಬೋದು, because usually most of the times ಇದನ್ನು ಅನಸ್ತೀಶ ಏನೂ ಕೊಡೋದಿಲ್ಲ, without anaesthesia, because it is a very very easy procedure and not painful. So ಇದರಿಂದ ಯಾವುದೇ ಥರ ಪೇಯ್ನ್ ಇರೋದಿಲ್ಲ ಈ ಪ್ರೊಸೀಜರ್ ಮಾಡಬೇಕಾದ್ರೆ. ಸೊ ರಿಲ್ಯಾಕ್ಸ್ ಆಗಿ ಹಸ್ಬೆಂಡ್ ವೈಫ್ ಇಬ್ಬರು ಆವತ್ತು ಬರಬೇಕಾಗತ್ತೆ. ಸೊ ವೈಫಿಗೆ ನಾವು ಸ್ಕ್ಯಾನ್ ಮಾಡ್ತೀವಿ. ಸ್ಕ್ಯಾನ್ ಮಾಡಿದಾಗ ಮೊಟ್ಟೆ ಒಡ್ಕೊಂಡಿದೆಯಾ ಇಲ್ವೋ ಅಂತ ಕನ್ಫರ್ಮ್ ಮಾಡ್ತೀವಿ. ಸೊ ಟ್ರಿಗರ್ ಇಂಜೆಕ್ಷನ್ ಕೊಟ್ಟಾದಮೇಲೆ ಮೊಟ್ಟೆ ಯೂಶ್ವಲಿ ಒಡ್ಕೋಬೇಕು. ಸೊ ಅದು ಒಡ್ಕೊಂಡಿದೆಯಾ ಇಲ್ವೋ, ಲೈನಿಂಗ್ ಎಲ್ಲ ನಾರ್ಮಲ್ ಇದೆಯಾ ಇಲ್ಲ, ಯಾವ ಕಡೆ ಒಡ್ಕೊಂಡಿದೆ, ಅದೆಲ್ಲ ಇನ್ಫಾರ್ಮೇಷನ್ ನಮಗೆ ಅವತ್ತಿನ ದಿನ ಸ್ಕ್ಯಾನ್ ಮಾಡೋದ್ರಿಂದ ಆ ಮಾಹಿತಿ ನಮಗೆ ಸಿಗುತ್ತೆ. ಸೊ ಅದಾದಮೇಲೆ ಹಸ್ಬೆಂಡು ಸ್ಯಾಂಪಲ್ ಯೂಸ್ ಮಾಡೋದಿತ್ತಂದರೆ, ಕೆಲವೊಂದು ಸಿಚುವೇಷನಲ್ಲಿ ಹಸ್ಬೆಂಡು ಸ್ಪರ್ಮು ಯೂಸ್ ಮಾಡೋಕ್ಕಾಗ್ದಲೇ ಇದ್ದಾಗ, ಅಂದರೆ ಅವ್ರಿಗೆ ಕೌಂಟ್ ಝೀರೋ ಏನಾದರೂ ಇರುತ್ತೆ, ಅವರೇ ಆಪ್ಟ್ ಮಾಡಿ ನಮಗೆ ಡೋನರೇ ಹಾಕಿ ಅಂತ ಹೇಳಿರ್ತಾರೆ. ಸೊ ಆ ಟೈಮಲ್ಲಿ ಮಾತ್ರ ನಾವು ಡೋನರ್ ಸ್ಪರ್ಮ್ಸನ್ನು ವಿತ್ ಕನ್ಸೆಂಟ್ ನಾವು ಆ ಡೋನರ್ ಸ್ಪರ್ಮ್ಸನ್ನು ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ನಿಮ್ಮದೆಲ್ಲ ಹೋಲಿಕೆಗಳು ಎಲ್ಲ ಮ್ಯಾಚ್ ಮಾಡಿಬಿಟ್ಟು ಅದನ್ನು ನಾವು ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ಸೊ ಈದರ್ ಹಸ್ಬೆಂಡ್ ಸ್ಪರ್ಮ್ ಅಥವಾ ಡೋನರ್ ಸ್ಪರ್ಮ್, ನಿಮ್ಗೆ ಯಾವ್ದು ಅಡ್ವೈಸ್ ಮಾಡಿರ್ತೀವೋ ಅದ್ರ ಮೇಲೆ ಡಿಪೆಂಡು ನಾವು ನಿಮ್ಮ ಇಬ್ರದ್ದು ಕನ್ಸೆಂಟ್ ತೊಗೊತೀವಿ. ಸೊ ಈ ಪ್ರೊಸೀಜರ್ ಮಾಡೋದಕ್ಕೆ ಇಬ್ರಿಗೂ ಒಪ್ಪಿಗೆ ಇರಬೇಕು. ಸೊ ಆ ಕನ್ಸೆಂಟ್ ತೊಗೊಂಬಿಟ್ಟು ಹಸ್ಬೆಂಡ್ ಏನಿರುತ್ತಲ್ಲ ಅವ್ರದ್ದು ಸ್ಪರ್ಮ್ ಯೂಸ್ ಮಾಡಬೇಕಾದ್ರೆ ಹಸ್ಬೆಂಡು ಸೆಮೆನ್ ಸ್ಯಾಂಪಲ್ನ ಕೊಡಬೇಕಾಗತ್ತೆ. ಸೊ ಸೆಮೆನ್ ಸ್ಯಾಂಪಲ್ ಕೊಟ್ಬಿಟ್ಟು ಅವತ್ತಿನ ದಿನ ನಾವು ಚೆಕ್ ಮಾಡ್ತೀವಿ, ಕೌಂಟ್ ಎಷ್ಟಿದೆ, ಮೊಟಿಲಿಟಿ ಎಷ್ಟಿದೆ, ಆ ಸ್ಯಾಂಪಲನ್ನು ಪೂರ್ತಿಯಾಗಿ ಡೀಟೇಲಾಗಿ ಚೆಕ್ ಮಾಡಿಬಿಟ್ಟು ಆ ಸ್ಯಾಂಪಲ್ ಹಸ್ಬೆಂಡ್ ಸೆಮೆನ್ ಸ್ಯಾಂಪಲ್ ವೀರ್ಯಾಣು ಸ್ಯಾಂಪಲಲ್ಲಿ ಯಾವ ಸ್ಪರ್ಮ್ಸ್ ಚೆನ್ನಾಗಿದೆಯೋ ಅದನ್ನು ಮಾತ್ರ ಆರಿಸ್ಕೊಳ್ಳೋ ಪ್ರೊಸೀಜರ್, ಅಂದರೆ ಫಿಲ್ಟ್ರೇಷನ್ ಪ್ರೊಸೀಜರ್. ಇದನ್ನು ಸ್ಯಾಂಪಲ್ನ ಪ್ರಿಪೇರ್ ಮಾಡ್ಕೊತೀವಿ I U ಐಗೆ. ಸೊ I U ಐಗೆ ಪ್ರಿಪೇರ್ ಮಾಡಿಬಿಟ್ಟು ನಿಮಗೆ ಅಂದರೆ ವೈಫಿಗೆ ಬೆಡ್ ಮೇಲೆ ಮಲಗಿಸಿ ಕರೆಕ್ಟಾಗಿ ಗರ್ಭಕೋಶ ಬಾಯಿನ ನೋಡ್ಕೊಳ್ಳೋ ಥರ ಒಂದು ಸ್ಮಾಲ್ ಸ್ಪೆಕ್ಯುಲಮ್ ಹಾಕ್ಬಿಟ್ಟು, ಅಂದರೆ ನಾರ್ಮಲ್ ನಿಮ್ಮದು ಇಂಟರ್ನಲ್ ಸ್ಕ್ಯಾನ್ ಮಾಡೋ ಥರನೇ ಇರುತ್ತೆ, ಅದಕ್ಕಿಂತ ಜಾಸ್ತಿ ಪೇಯ್ನ್ ಇರೋದಿಲ್ಲ. ಸೊ ಚೆಕ್ ಮಾಡ್ಕೊಂಬಿಟ್ಟು ಗರ್ಭಕೋಶ ಬಾಯಿ ನೋಡಿಬಿಟ್ಟು ಅದ್ರ ಒಳಗಡೆ ಒಂದು ಸ್ಮಾಲ್ ಟ್ಯೂಬ್ ಮುಖಾಂತರ ಈ ಸ್ಪರ್ಮ್ಸನ್ನು ನಾವು ಇಂಜೆಕ್ಟ್ ಮಾಡ್ತೀವಿ. ಸೊ ಇಂಜೆಕ್ಟ್ ಮಾಡೋ procedure whole procedure five to ten minutes ಒಳಗಡೆ ಆಗೋಗುತ್ತೆ. ಅದಾದಮೇಲೆ ಒಂದು ten to fifteen minutes bed rest ತೊಗೊಂಡಾದಮೇಲೆ next procedure ಏನು ಅಂದರೆ ಈ ಪ್ರೆಗ್ನೆನ್ಸಿನ ಸಪೋರ್ಟ್ ಮಾಡೋದಕ್ಕೆ ಟ್ಯಾಬ್ಲೆಟ್ಸ್ ಇರುತ್ತೆ. ಸೊ ಅದು ಈದರ್ ಬಾಯಿಂದ ತೊಗೊಳ್ಳೋ ಟ್ಯಾಬ್ಲೆಟ್ಸ್ ಇರ್ಬೋದು ಅಥವಾ ಇಂಟರ್ನಲಿ ಅಂದರೆ ವಜೈನ ಒಳಗಡೆ ಇಟ್ಕೊಳ್ಳೋ ಟ್ಯಾಬ್ಲೆಟ್ಸ್ ಇರ್ಬೋದು. ಸೊ ಈ ಹಾರ್ಮೋನ್ ಟ್ಯಾಬ್ಲೆಟ್ಸ್ ತೊಗೊಳ್ಳೋದ್ರಿಂದ ಪ್ರೆಗ್ನೆನ್ಸಿ ಚಾನ್ಸಸ್ ಬೆಟರ್ ಆಗುತ್ತೆ. ಯಾಕಂದರೆ ಹಾರ್ಮೋನ್ಸ್ ಒಂದೊಂದು ಸತಿ ಮೇಲೆ ಕೆಳಗಡೆ ಆಗಿರುತ್ತೆ, ಇದಕ್ಕೆ ನಾವು ಎಕ್ಸ್ಟರ್ನಲಿ ಈ ಹಾರ್ಮೋನ್ಸ್ನ ಕೊಡಬೇಕಾಗತ್ತೆ. ಸೊ ಟೂ ವೀಕ್ಸ್ವರೆಗೂ ನಿಮಗೆ ಈ ಹಾರ್ಮೋನ್ ಟ್ಯಾಬ್ಲೆಟ್ಸ್ನ ತೊಗೋಬೇಕಾಗತ್ತೆ. ಅದಾದ ನಂತರ ನಾವು ಚೆಕ್ ಮಾಡಿದಾಗ pregnancy test, either blood test ಇರ್ಬೋದು ಅಥವಾ ಯೂರಿನ್ ಟೆಸ್ಟ್ ಇರ್ಬೋದು, ನಮಗೆ ಗೊತ್ತಾಗತ್ತೆ ಸೊ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿದೆಯಾ ಇಲ್ವೋ ಅಂತ. Thank you.